Hi, welcome to my channel. ಮೂರನೇ ತಾರೀಕಿಂದ ನವರಾತ್ರಿ ಪ್ರಾರಂಭ ಆಗ್ತಾಯಿದೆ. ಈ ನವರಾತ್ರಿಯಲ್ಲಿ ಸುಲಭವಾಗಿ ನಾವು ದೇವಿ ಪೂಜೆನ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಮ್ಮ ಮನೇಲಿರೋ ಯಾವುದೇ ಒಂದು ದೇವಿ ಫೋಟೋನ ಇಟ್ಕೊಂಡು ಪೂಜೆ ಮಾಡ್ಬೋದು. ಲಲಿತಾ ದೇವಿ ಫೋಟೋ ಇದ್ದರೆ ಲಲಿತಾ ದೇವಿ ಅಥವಾ ಲಕ್ಷ್ಮೀ ದೇವಿ ಫೋಟೋ ಇದ್ದರೆ ಲಕ್ಷ್ಮೀ ದೇವಿ ಯಾವುದಿದೆಯೋ ಅದು ಇಟ್ಟು ಪೂಜೆ ಮಾಡ್ಬೋದು. ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಪೂಜೆ ಮಾಡ್ಬೋದು. ಪ್ರತಿದಿನ ಅಭಿಷೇಕ ಮಾಡ್ತೀವಿ ಅನ್ನೋರಾದರೆ ಪ್ರತಿದಿನ ಅಭಿಷೇಕನೂ ಮಾಡ್ಬೋದು. ಇಲ್ಲಾಂದರೆ ಮಾಮೂಲಿ ಕುಂಕುಮಾರ್ಚನೆ ಅಥವಾ ಹೂವಿಂದ ಅರ್ಚನೆ ಮಾಡಿ ಪೂಜೆನ ಮಾಡ್ಕೊಳ್ಬೋದು. ಮತ್ತು ಈ ನವರಾತ್ರಿಯಲ್ಲಿ ಅಖಂಡ ದೀಪ ಇಟ್ಟರೆ ತುಂಬಾ ಒಳ್ಳೆಯದು. ಅಖಂಡ ಜ್ಯೋತಿ ಇಡೋರಾದರೆ ಅಮಾವಾಸ್ಯೆಯಿಂದ ಪೌರ್ಣಿಮೆವರೆಗೂ ಇಟ್ಟರೆ ತುಂಬಾ ಒಳ್ಳೆಯದು. ಒಂದು ವೇಳೆ ಅಮಾವಾಸ್ಯೆ ದಿನ ಇಡೋಕ್ಕಾಗಲಿಲ್ಲ ಅಂತಂದರೆ ಮೂರನೇ ತಾರೀಕಿಂದ ಇಟ್ಕೊಳ್ಬೋದು. ಹುಣ್ಣಿಮೆವರೆಗೂ ಇಡೋಕ್ಕಾಗಲಿಲ್ಲ ಅಂದರೆ ಒಂಬತ್ತು ದಿನ ಮಾತ್ರ ಇಟ್ಟು ನಾವು ಪೂಜೆನ ಮಾಡ್ಕೊಳ್ಬೋದು. ಒಂಬತ್ತು ದಿನ ಇಡೋಕ್ಕಾಗಲ್ಲ, ಆದರೆ ನಾವು ಇಡಬೇಕು ಅಂತ ಒಂದು ಮನಸ್ಸಿರೋರು ಕೊನೆ ಐದು ದಿನ ಅಖಂಡ ಜ್ಯೋತಿ ಇಟ್ಟು ನಾವು ದೇವಿಗೆ ಪೂಜೆನ ಮಾಡ್ಕೊಳ್ಬೋದು. ಮತ್ತು ಪ್ರತಿದಿನ ನಮ್ಮ ಯಥಾನುಶಕ್ತಿ ನೈವೇದ್ಯ ಇಡ್ಬೋದು. ದಧ್ಯನ ಆಗಿರ್ಬೋದು, ಗುಡಾನ ಆಗಿರ್ಬೋದು, ಅಂದರೆ ಬೆಲ್ಲದನ್ನ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಹಾಲನ್ನು ಆಗಿರ್ಬೋದು, ಅಥವಾ ಪುಳಿಯೋಗರೆ, ಚಿತ್ರಾನ್ನ, ನಮಗೆ ಯಥಾನುಶಕ್ತಿ ಏನು ಯಾವುದಾಗುತ್ತೋ ಅದು ನಾವು ದೇವಿಗೆ ನೈವೇದ್ಯ ಮಾಡಿ ಇಡ್ಬೋದು. ಒಂದು ಪಕ್ಷ ಯಾವುದು ಆಗಲಿಲ್ಲ ಅಂತಂದರೆ ಹೆಸರುಬೇಳೆ ಮತ್ತು ಬೆಲ್ಲದ ಪಾನಕನ ಇಟ್ಟರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಯಾವುದಾದ್ರು ಹಣ್ಣುಗಳನ್ನ ನೈವೇದ್ಯ ಮಾಡ್ಬೋದು. ಮತ್ತು ಈ ನವರಾತ್ರಿಯಲ್ಲಿ ಸುಹಾಸಿನಿ ಮತ್ತು ಮತ್ತು ಕುಮಾರಿ ಪೂಜೆ ತುಂಬ ವಿಶೇಷ. ಪ್ರತಿದಿನ ಒಂಬತ್ತು ವರ್ಷದ ಒಳಗಿನ ಒಂದು ಹೆಣ್ಣು ಮಗುನಾಗಲಿ ಅಥವಾ ಒಂದು ಮುತ್ತೈದೆನಾಗಲಿ ಕರೆದು ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು. ನಿಮಗೆ ಹೆಣ್ಣು ಮಕ್ಕಳಲ್ಲಿ ಸಿಗಲಿಲ್ಲ ಅಂದರೆ ಪ್ರತಿದಿನ ಒಂದೊಂದು ಮುತ್ತೈದೆನ ಕರೆದು ಕುಂಕುಮ ಕೊಡ್ಬೋದು. ನಿಮಗೆ ಪ್ರತಿದಿನ ಕುಮಾರಿ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ದುರ್ಗಾಷ್ಟಮಿ ದಿನ ಒಂದು ಹೆಣ್ಣು ಮಗುನ, ಅಂದರೆ ಒಂಬತ್ತು ವರ್ಷದ ಒಳಗಡೆ ಇರೋ ಒಂದು ಒಂದು ಮಗುನ ಕರೆದು ನಿಮಗೆ ಸಾಧ್ಯ ಆದರೆ ಆ ಮಗುಗೆ ಬಟ್ಟೆ ಅದೆಲ್ಲ ತಕ್ಕೊಡ್ಬೋದು. ಏನೂ ಆಗಲಿಲ್ಲ ಅಂದರೂ ಒಂದು ಬ್ಲೌಸ್ ಪೀಸ್ ಇಟ್ಟು ಬಳೆ ಸರ ಎಲ್ಲ ಕೊಟ್ಟು ಬಾಗಿನ ಕೊಟ್ಟು ಆ ಮಗು ಕಾಲಿಗೆ ನಮಸ್ಕಾರ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ದೇವಿಗೆ ಪ್ರತಿದಿನ ಕುಂಕುಮಾರ್ಚನೆ ಮಾಡಿದ್ರೆ ತುಂಬ ಒಳ್ಳೆಯದು. ಕುಂಕುಮಾರ್ಚನೆಯಲ್ಲಿ ನಾವು ಲಲಿತಾ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡ್ಬೋದು, ಅಥವಾ ದುರ್ಗಾ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡ್ಬೋದು. ಲಲಿತಾ ಅಷ್ಟೋತ್ತರ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿದಿನ ಲಲಿತಾ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸಮಯ ಇತ್ತು ಅಂದರೆ ಲಲಿತಾ ಸಹಸ್ರನಾಮ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡ್ಬೋದು. ಕುಂಕುಮಾರ್ಚನೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ಹೂವಿಂದ ಅರ್ಚನೆ ಮಾಡ್ಬೋದು. ಮತ್ತು ದೇವಿಗೆ ಇದೇ ಹೂವು ಅದೇ ಹೂವು ಅಂತೇನಿಲ್ಲ, ನಿಮಗೆ ಯಾವಾಗ ನಿಮ್ಗೆ ಯಾವ ಹೂವು ಸಿಗುತ್ತೆ ಆ ಸಮಯಕ್ಕೆ ಆ ಹೂವಿಂದ ನಾವು ದೇವಿಗೆ ಪೂಜೆನ ಮಾಡ್ಬೋದು.
ಮತ್ತು ಪ್ರತಿದಿನ ದೇವಿಗೆ ಸಂಬಂಧಪಟ್ಟ ಶ್ಲೋಕಗಳನ್ನ ಅಥವಾ ಸಪ್ತಶತಿ ಪಾರಾಯಣ ಮಾಡ್ಬೋದು. ದೇವಿ ಮಹಾತ್ಮೆ ಅಥವಾ ದೇವಿ ಭಾಗವತ ಪಾರಾಯಣ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಿಮಗೆ ಬೆಳಗ್ಗೆ ಹೊತ್ತು ಲಲಿತ ಸಹಸ್ರನಾಮ ಲಲಿತ ಸಹಸ್ರನಾಮ ಮಾತ್ರ ಪ್ರತಿದಿನ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಿರುತ್ತೆ. ಒಂದು ವೇಳೆ ನಿಮಗೆ ಬೆಳಗ್ಗೆ ಹೇಳ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೂ ಸಂಜೆ ಹೊತ್ತು ಹೇಳ್ಕೊಳ್ಬೋದು. ಮತ್ತು ದೇವಿ ಮಹಾತ್ಮೆನಷ್ಟೇ ಪ್ರತಿದಿನ ಒಂದೊಂದು ಅಧ್ಯಯನ ಓದ್ಕೊಂಡು ಬರ್ಬೋದು. ಸೌಂದರ್ಯ ಲಹರಿ ಓದೋದಾದರೆ ಪ್ರ ಒಂದೇ ದಿನಕ್ಕೆ ನೂರು ಶ್ಲೋಕ ಹೇಳ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೂ ಪ್ರತಿದಿನ ಹತ್ತತ್ತು ಶ್ಲೋಕನ ಹೇಳ್ಕೊಂಡು ಹೇಳ್ಕೊಂಡು ಬರ್ಬೋದು. ಮತ್ತು ಖಡ್ಗ ದೇವಿ ಖಡ್ಗಮಾಲ ಆಗಿರ್ಬೋದು, ತ್ರಿಶತಿ ಆದರೂ ಆಗಿರ್ಬೋದು, ಯಾವುದಾದ್ರೂ ಸರಿ ನಿಮಗೆ ಯಾವುದು ಬರುತ್ತೋ ಅದು ಒಂಬತ್ತು ದಿನವೂ ಪಾರಾಯಣ ಮಾಡಿ. ಮತ್ತು ಆ ದೇವಿಗೆ ಒಂಬತ್ತು ದೀಪಗಳನ್ನ ಪ್ರತಿದಿನ ಒಂಬತ್ತು ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ನಿಮ್ಮಲ್ಲಿ ಹಿತ್ತಾಳೆ ದೀಪ ಇದ್ದರೆ ಹಿತ್ತಾಳೆ ದೀಪನೂ ಹಚ್ಬೋದು, ಇಲ್ಲಾಂದರೆ ಹಣತೆಯಲ್ಲೇ ತುಪ್ಪದ ಬತ್ತಿ ಇಟ್ಟು ಒಂಬತ್ತು ದೀಪನ ಹಚ್ಬೋದು. ಮತ್ತು ಮುಖ್ಯವಾಗಿ ಈ ಮಣಿದೀಪ ಮಣಿದೀಪ ವರ್ಣನೆ ಪೂಜೆ ಮಾಡಬೇಕು ಅಂತ ಯಾರು ಅಂದ್ಕೊಂಡಿದ್ದೀರಾ, ಈ ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಮಣಿದೀಪ ವರ್ಣನೆ ಪೂಜೆನ ಮಾಡ್ಕೊಳ್ಬೋದು. ಮತ್ತು ಉಪವಾಸ ಇದ್ದೇ ಮಾಡಬೇಕು ಅಂತ ಏನಿಲ್ಲ, ಪೂಜೆ ಆಗೋ ತನಕ ಉಪವಾಸ ಇದ್ದರೆ ಸಾಕು. ಆಮೇಲೆ ಬೇಕಾದರೆ ನೀವು ತಿಂಡಿ ಮತ್ತು ಊಟನ ಮಾಡ್ಕೊಳ್ಬೋದು. ಒಂದು ವೇಳೆ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲ್ಲ, ಸಂಜೆ ಮಾಡ್ಕೊಳ್ತೀವಿ ಅನ್ನೋರಾದಾದರೆ ಬೆಳಗ್ಗೆ ಅನ್ನ ಒಂದು ತಿನ್ನಬಾರ್ದಷ್ಟೇ, ಚಪಾತಿ ಅಥವಾ ರೊಟ್ಟಿ ಏನಾದ್ರು ತಿನ್ಕೊಳ್ಬೋದು. ಸಂಜೆ ಪೂಜೆ ನಂತರ ನೀವು ಊಟನ ಮಾಡ್ಕೊಳ್ಬೋದು. ಖಂಡಿತ ಈ ನವರಾತ್ರಿಯಲ್ಲಿ ದೇವಿ ಪೂಜೆ ಮಾಡ್ಕೊಳ್ಳಿ. ನಮ್ಮ ಯಥಾನುಶಕ್ತಿ ಪೂಜೆ ಮಾಡಿ ಆ ತಾಯಿಯಲ್ಲಿ ಮೊರೆ ಹೋದರೆ ಖಂಡಿತ ಆ ತಾಯಿ ನಮಗೆ ಒಳ್ಳೇದು ಮಾಡೇ ಮಾಡ್ತಾಳೆ. ಅಖಂಡ ಜ್ಯೋತಿ ಇಡೋರಾದರೆ ನಿಮ್ಮಲ್ಲಿ ಕಾಮಾಕ್ಷಿ ದೀಪ ಇದ್ದರೆ ಕಾಮಾಕ್ಷಿ ದೀಪದಲ್ಲೂ ಇಡ್ಬೋದು, ಅಷ್ಟಲಕ್ಷ್ಮಿ ದೀಪ ಇದ್ದರೆ ಅಷ್ಟಲಕ್ಷ್ಮಿ ದೀಪದಲ್ಲಾದರೂ ಇಡ್ಬೋದು. ಇಲ್ಲ ಒಂದು ಹಣತೆಯಲ್ಲಿ ಸ್ವಲ್ಪ ದೊಡ್ಡದಾಗಿರೋಂಥ ಹಣತೆ ತಂದು ಆ ಹಣತೆಯಲ್ಲೂ ನಾವು ಅಖಂಡ ಜ್ಯೋತಿನ ನಾವು ಬೆಳಗಿಸ್ಬೋದು. ಯಾವ್ದು ಅನುಕೂಲ ಆಗುತ್ತೋ ಅದು ನೋಡಿ ಇಟ್ಕೊಳ್ಬೋದು. ನವರಾತ್ರಿ ಪೂಜೆನ ಆಡಂಬರವಾಗೇ ಮಾಡಬೇಕಂತೇನಿಲ್ಲ, ನಮ್ಮ ಯಥಾನುಶಕ್ತಿ ನಾವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು. ಆ ತಾಯಿ ಖಂಡಿತ ನಮಗೆ ಒಳ್ಳೇದು ಮಾಡ್ತಾಳೆ, ನಮಗೆ ಒಲಿತಾಳೆ ಕೂಡ. ನಾವು ಕೇಳ್ಕೊಬೇಕಾಗಿರೋದು ಅಷ್ಟೇ, ಯಾವಾಗಲೂ ನಮ್ಮ ಜೊತೆ ಇದ್ದು ನಮಗೆ ನಮ್ಮನ್ನು ನಮ್ಮ ಕುಟುಂಬದವ್ರನ್ನ ಕಾಪಾಡು ತಾಯಿ ಅಂತ ಕೇಳ್ಕೊಂಡ್ರೆ ನಮಗೆ ಏನು ಬೇಕು ಏನು ಬೇಡ ಅವಳಿಗೆ ಗೊತ್ತಿಲ್ಲದೆ ಇರೋದು ಏನಿಲ್ಲ, ಕೊಡೋ ಸಮಯಕ್ಕೆ ಕೊಟ್ಟೆ ಕೊಡ್ತಾಳೆ. ಹಾಗಾಗಿ ನಾವು ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆ ಮಾಡೋದು ಮುಖ್ಯ ಆಗಿರುತ್ತೆ. ಖಂಡಿತ ಪೂಜೆ ಮಾಡ್ಕೊಳ್ಳಿ, ಆ ತಾಯಿ ಅನುಗ್ರಹ ಎಲ್ಲರಿಗೂ ಆಗಲಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.